ಈ ಹಿಂದೆ ನಮ್ಮ ಕೋಲಾರ ಶಾಸಕರಾದಂತ Kothur G Manjunath ಅವರ ವಿರುದ್ಧ ನಾವು ಮಾತಾಡಿದ್ವಿ, ಸುದ್ದಿಗೋಷ್ಠಿ ನಡೆಸಿದ್ವಿ. ಯಾಕೆ ನಡೆಸಿದ್ವಿಪ್ಪ ಅಂದ್ರೆ, ನಮ್ಮ ಕೋಲಾರ ಶಾಸಕರು ದಲಿತರ ಹೆಸರಲ್ಲಿ ಏನು ಪ್ರಮಾಣ ಪತ್ರವನ್ನು ಕಳ್ತನ ಮಾಡಿ ಶಾಸಕರಾಗಿ 5 ವರ್ಷ, ಮತ್ತೆ 5 ವರ್ಷ ಬೇಕಾರು, ಮತ್ತೆ ಕೋಲಾರಕ್ಕೆ ಇವಾಗ 2 ವರ್ಷ ಆಗಿದೆ. ನಮ್ಮ ಸುಪ್ರೀಂ ಕೋರ್ಟು ಹಾಗೂ ನಮ್ಮ ಹೈಕೋರ್ಟ್ ಅಲ್ಲಿ ಎಲ್ಲ ಸಾಬೀತಾದ್ರೂ ಸಹ ಇವರಿಗೆ ಶಿಕ್ಷೆಗೆ ಒಳಪಡಿಸ್ತಾ ಇಲ್ಲ ಅಂದ್ರೆ ನಮ್ಗೆ ಬೇಸರ ಆಗ್ತಾ ಇದೆ. ದಲಿತರದೊಂದೆಲ್ಲ ನಮ್ಮ ಸಂವಿಧಾನಕ್ಕೆ ಧಕ್ಕೆ ಆಗಿರೋದು. ಸಂವಿಧಾನಕ್ಕೆ ಧಕ್ಕೆ ಆದ್ರೆ ನಮ್ಮ ಭಾರತ ದೇಶದಲ್ಲಿ 140 ಕೋಟಿ ಜನ ನಾವು ಸುಮ್ಮನೆ ಇರಬಾರ್ದು. ನಾವು ಹಿಂದೆ ವಿಡಿಯೋಲಿ ಅದೇ ಹೇಳಿದ್ದೀವಿ, ಇವತ್ತು ಅದೇ ಹೇಳ್ತಾ ಇದೀವಿ. ಇದೇ ಇವತ್ತು 15ನೇ ತಾರೀಕು ಏನ್ ನಮ್ಮ ಕೋಲಾರ, ನಮ್ಮ ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟ ಏನ್ ಇವತ್ತು ಬೆಳಗ್ಗೆ ಪ್ರತಿಭಟನೆ ಮಾಡಿದ್ದೆ. ಆ ಪ್ರತಿಭಟನೆಯಲ್ಲಿ ನಮ್ಮ ದಲಿತ ನಾರಾಯಣ ಅವರು ಹಾಗೂ ನಮ್ಮ ಹೋಳ್ಳಿ ಪ್ರಕಾಶ್ ಅವರು, ಅನೇಕ ದಲಿತ ಮುಖಂಡರು ಸಹ ಇಲ್ಲಿ ಆ ಇದರಲ್ಲಿ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ಇವಾಗ ಅನೇಕ ಜನ ಕಾಣಿದ್ದಾರೆ. ಹಾಗ ಮೊದಲಲ್ಲಿ ಅಷ್ಟು ಜನ ಕಾಣಿಲ್ಲ ನನ್ಗೆ, ಇವತ್ತು ಕಾಣಿದ್ದಾರೆ. ನಮ್ಗೆ ದಲಿತ ನಾರಾಯಣ ಸ್ವಾಮಿ ಅವರು ಹಾಗೂ ನಮ್ಮ ಪ್ರಕಾಶ್ ಅಣ್ಣವರು ನಮ್ಗೆ ಫೋನ್ ಮುಖಾಂತರ ಈ ಬೆಂಬಲ ಸೂಚಿಸಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಹೇಳಿದ್ದಾರೆ. ಅದಕ್ಕೆ ನಾವು ಸಂವಿಧಾನಕ್ಕೆ ಉಳಿಸಬೇಕು, ಸಂವಿಧಾನಕ್ಕೆ ನಾಳೆ ಎಲ್ಲಾ ಗೌರವ ಕೊಡ್ಬೇಕಂತದ್ದು ನಮ್ಮ ಉದ್ದೇಶ, ಕೊಡ್ಲೇಬೇಕು. ಆದ್ರಿಂದ ಏನ್ ಇವಾಗ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ, ಇವಾಗ ನಮ್ಮ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಅವರು ಅದಕ್ಕೆ ಧ್ವನಿ ಎತ್ತಬೇಕು, ಅವ್ರು ಎತ್ತಾ ಇಲ್ಲ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ತಕ್ಷಣ ಅವ್ರಿಗೆ ವಜಾಗೊಳಿಸ್ಬೇಕು, ಅವ್ರು ವಜಾಗೊಳಿಸ್ತಾ ಇಲ್ಲ. ಹಾಗೂ ನಮ್ಮ ಸಭಾಪತಿ ಏನಿದ್ದಾರೆ UT Khader ಅವರು, ಅವರು ಆಕ್ಷನ್ ತಗೋಬೇಕು, ಅವರು ತಗೊಂತಾ ಇಲ್ಲ. ಯಾಕೆ ತಗೊಂತಾ ಇಲ್ಲ? ನಿಮ್ಮ ಕಾಂಗ್ರೆಸ್ MLA ಅಂತ ತಗೊಂತಾ ಇಲ್ವಾ? ಒಂದು MLA ಕಡಿಮೆ ಆಗ್ಬಿಡ್ತಾರೆ ಅಂತ ತಗೊಂತಾ ಇಲ್ಲ. ಸಂಖ್ಯೆಯಲ್ಲಿ 136, 3 ಜಂಟಿ ಇದ್ದಾರೆ, ಅದು ಕಡಿಮೆ ಆಗುತ್ತೆ ಅಂತ ತಗೊಂತಾ ಇದ್ರ? ನಿಮ್ ಬಹುಮತಕ್ಕೆ ಏನು ಕಡಿಮೆ ಆಗೋಲ್ಲ ಸ್ವಾಮಿ, ದಯವಿಟ್ಟು ಅಂತ ಅವ್ರಿಗೆ ನೀವು ಪಾಠ ಕಲಿಸ್ಬೇಕು. ಅದೇ ವಿರೋಧ ಪಕ್ಷ ನಾಯಕರು ಯಾಕೆ ಇವರು ಧ್ವನಿ ಎತ್ತಾ ಇಲ್ಲ ಅಂದ್ರೆ, ಇವರು ಜಿ ಕೊತ್ತೂರು ಮಂಜುನಾಥ್ ಅವರು ಬಿಜೆಪಿ ಏಜೆಂಟ್ ಆಗಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಯಾಕಪ್ಪ ಧ್ವನಿ ಎತ್ತಾ ಇಲ್ಲ? ಧ್ವನಿ ಎತ್ಬೇಕಲ್ಲ. ಬರೀ ಯಾವ್ದೋ ಒಂದು ಗೋ ಮಾಂಸ, ಈ ಮಾಂಸ, ಆ ಮಾಂಸ ಅಂತ ದನಿ ಎತ್ಬೋದು. ಹೋಗ್ಬಿಟ್ಟು ಯಾವ್ದೋ ಹೋಗ್ಬಿಟ್ಟು ಕೇಳ್ತೀರಿನಲ್ಲ, ಇದು ಯಾಕೆ ಎತ್ತಲ್ಲ? ಇದು ದೊಡ್ಡ ಪ್ರಮಾಣದಲ್ಲಿ ಎತ್ಬೇಕಲ್ಲ, ಸಂವಿಧಾನಕ್ಕೆ ಧಕ್ಕೆ ಬರ್ತಾ ಇಲ್ಲ, ಬಿಜೆಪಿ ಅವರು ಸಂವಿಧಾನ ವಿರುದ್ಧ ಅಂತ ಇವಾಗ ಸಾಬೀತಾಗ್ತಾ ಇದೆ. ಇದು ನಾವು ಕರ್ನಾಟಕ ಟಿಪ್ಪು ಸಂರಕ್ಷಣಾ ವತಿಯಿಂದ 22ನೇ ತಾರೀಕು ಸಂಪೂರ್ಣ ಬೆಂಬಲ ಕೊಡ್ತೀವಿ, ನಾವು ಸೇರ್ತೀವಿ. ಇಲ್ಲಿ ನೆಕ್ಸ್ಟ್ ಇದಕ್ಕೆ ಆಗಿಲ್ಲ ಅಂದ್ರೆ, ಆಕ್ಷನ್ ತಗೊಂಡಿಲ್ಲ ಅಂದ್ರೆ, ನಾವು ಜೊತೆಯಲ್ಲಿ ದಲಿತ ಸಂಘಟನೆ ಜೊತೆಯಲ್ಲಿ ನಮ್ಮ KTSS ಎಲ್ಲಾ ಸಂಘಟನೆ ಕಾರ್ಯಕರ್ತರು ನಾವು ವಿಧಾನಸಭಾ ಕಾರ್ಯಕ್ರಮಕ್ಕೆ ನಾವು ಸಜ್ಜಾಗಿದ್ದೀವಿ, ನಾವು ಅವ್ರಿಗೆ ಬೆಂಬಲ ನೀಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.